ಸಮರ್ಪಕ ವೇತನಕ್ಕಾಗಿ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ.
ನಮಗೆ ನಾಲ್ಕು ಐದು ತಿಂಗಳ ಸಂಬಳ ಆಗಿಲ್ಲ, ನಾವು ಸಾಯ್ತಾ ಇದ್ದಾವೆ. ನಮಗೆ ಬೇಕಾ ಬೇಕಾ ಬೇಕೇ ಬೇಕಾ? ಅವ್ರ ಖಾಲಿ ತೋರ್ಸಿದ್ರೆ ನಾವು ತಲೆ ಹತ್ತಿ ಕೆಲಸ ಮಾಡ್ತಾ ಇದ್ದಾವೆ. ನಮಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದಾರ. ಗೌರ್ಮೆಂಟ್ ಆದೇಶ ಕೊಟ್ಟಂತ ಅನ್ಯಾಯ ಮಾಡಂತ ಅದ್ ಹೆಂಗ ಹೇಳ್ತು ಗೌರ್ಮೆಂಟ್?
ಹಲೋ, ಇಲ್ಲೇ ಅದಾನೆ ಚಿಗಟೇರಿ ಜಿಲ್ಲಾ ಕಚೇರಿ.
ಈಗ ಎರಡ್ ತಿಂಗಳ ದರ ಹಾಕು, ಇಲ್ಲ ಮೂರ್ ತಿಂಗಳ ದರ ಹಾಕು. ಈಗ ಏನ್ ನೀನ್ ಪೊಸಿಷನ್ ಕೊಟ್ಟಿದ್ದಲ್ಲ ಯಾವ್ದು, ನಾನು ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಂತ, ಅದೇ ಸಂಬಳನ ಹಾಕು ಅಷ್ಟ. ಏಯ್, ಸರ್ಕಾರ ನಮ್ಗಿಲ್ಲಪ್ಪ, ನೀನ ಸರ್ಕಾರ. ಮತ್ತೇನ್ ಮಾಡ್ತೀನಿ? ನೀನ ಸರ್ಕಾರ. ಹಾ, ಅಲ್ಲಣ್ಣ, ನೀವನ ರೊಕ್ಕ ತಕ್ಕ.
ಅವರು ಸಂಬಳ ಕಮ್ಮಿ ಕೊಡ್ತಿದಾರೆ, ನಾವು ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ನಿಮ್ಮ ಬಾಯಾಗೆ ತಾನೇ ಬಂದಿದ್ದು. ನಾವು ಮಾತಾಡಿದ್ವಿ ಅವಾಗ. ಅನು ತಡೆ ಅನು. ಅಲ್ಲಣ್ಣ, ನೀವೇನಂದ್ರಿ? ನಮ್ ಟೆಂಡರ್ ಆಯ್ತು, ನಾವು ಸಂಬಳ ಜಾಸ್ತಿ ಮಾಡ್ತಿದ್ರ ಅಂದ್ರಲ್ಲ ನೀವು. ಅದೇ ಅದೇ ಮತ್ತ್ ಜಾಸ್ತಿ ಮಾಡಿ ಕಮ್ಮಿ ಹಾಕತ್ತಣ್ಣ ಸಂಬಳ.
ಅದೇ
ಅಲ್ಲ, ನೀವೇ ತಾನೇ ಬಂದ್ ಮಾಡ್ಸಿದ್ ಸಂಬಳ. ನಮಗ್ ಗೊತ್ತಿತ್ತು ಅವಾಗ. ನಮಗ್ ಏನಾರ ಗೊತ್ತಿತ್ತು ಹೇಳೋಣ ಅವಾಗ.
ಕಮ್ಮಿ
ಈಗ ಕಮ್ಮಿ ಅಲ್ಲಣ್ಣ, ಈಗ ಜಾಸ್ತಿ ಮಾಡೋದ್ ನೀವೇ, ಈಗ ಕಮ್ಮಿ ಮಾಡ್ಸಿ ನಿಲ್ಸಿರೋದು ನೀವೇ.
ಈಗ ಗೌರ್ಮೆಂಟ್ ಮಾಡೈತಿ, ನೀನು ಇಸತ್ತಂಬ, ನಾವು ಇಸ ಕೊಡ್ದು ಸಾಯ್ತೇವೆ.
ಇನ್ನೊಂದು ವರ್ಷ ಬಂತೆ.
ಇಸತ್ತಂಬ ಅದ್ ಹೆಂಗ ಗೌರ್ಮೆಂಟ್ ಮಾಡ್ತ? ಅದ್ ಹೆಂಗ್ ಮಾಡ್ತ ಗೌರ್ಮೆಂಟ್? ಬಾ, ಇಸತ್ತಂಬ, ಇಸ ಕೊಡು ಸಾಯ್ತೇವೆ.
ಎಲ್ಲರೂ ಕುಡಿ, ಎಲ್ಲರೂ ಕುಡಿ.
ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಹೊರಗುತ್ತಿಗೆ ನಾನ್ ಕ್ಲಿನಿಕಲ್ ಡಿ ಗ್ರೂಪ್ ದಿನಗೂಲಿ ಕಾರ್ಮಿಕರಿಗೆ ಕೂಡಲೇ ವೇತನ ನೀಡಬೇಕೆಂದು ಒತ್ತಾಯಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಾಜ್ಯ ಸರ್ಕಾರಿ ಆಸ್ಪತ್ರೆಗಳ ಗುತ್ತಿಗೆ ನೌಕರರ ಹಾಗೂ ಇತರೆ ದಿನಗೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಹೊರಗುತ್ತಿಗೆ ನೌಕರರು ಜಿಲ್ಲಾ ಚಿಗಟೇರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಸಂಘದ ರಾಜ್ಯಾಧ್ಯಕ್ಷರಾದ ಡಿ ಹನುಮಂತಪ್ಪ ಮಾತನಾಡಿ, ರಾಯಚೂರಿನ ದೀಕ್ಷಾ ಏಜೆನ್ಸಿಯವರು ಹೊರಗುತ್ತಿಗೆ ನೌಕರರಿಗೆ ಕಳೆದ ನಾಲ್ಕರಿಂದ ಐದು ತಿಂಗಳ ವೇತನವನ್ನು ನೀಡದೆ ಸತಾಯಿಸುತ್ತಿದ್ದು, ಸಂಬಂಧಪಟ್ಟ ಜಿಲ್ಲಾ ಆಸ್ಪತ್ರೆಯ ಅಧೀಕ್ಷಕರು ಮತ್ತು ಡಿಎಚ್ಒ ಅಧಿಕಾರಿಗಳು ಯಾವುದೇ ತರಹದ ಕ್ರಮ ಕೈಗೊಳ್ಳದೆ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಗುತ್ತಿಗೆದಾರರು ತಮ್ಮ ಏಜೆನ್ಸಿಯಿಂದ ಮೂರು ತಿಂಗಳ ವೇತನವನ್ನು ಯಾವುದೇ ಸಬೂಬು ಹೇಳದೆ ಕಾರ್ಮಿಕರಿಗೆ ಹಾಕಬೇಕು ಎಂದು ಒಪ್ಪಂದವಾಗಿದ್ದರೂ ಅದನ್ನು ಅನುಸರಿಸುತ್ತಿಲ್ಲ.
ಕಾರ್ಮಿಕ ಇಲಾಖೆಗೆ ಸುಮಾರು ಬಾರಿ ದೂರು ಕೊಟ್ಟರೂ ಕಾರ್ಮಿಕ ಅಧಿಕಾರಿಗಳು ಯಾವುದೇ ಕ್ರಮ ಜರುಗಿಸುತ್ತಿಲ್ಲ. ಅವರು ಗುತ್ತಿಗೆದಾರರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಇದನ್ನೆಲ್ಲ ಪರಿಶೀಲಿಸಿ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡು ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು. ಇತ್ತೀಚೆಗೆ ದೀಕ್ಷಾ ಕನ್ಸಲ್ಟೆನ್ಸಿ ಏಜೆನ್ಸಿಯವರು ಮಾಡುತ್ತಿರುವ ಅನ್ಯಾಯ ಗೊತ್ತಿದ್ದರೂ ಎನ್ಆರ್ಎಚ್ಎಂ ಮಾನವ ಸಂಪನ್ಮೂಲ ಟೆಂಡರ್ ಅನ್ನು ಇವರಿಗೆ ನೀಡಿರುತ್ತಾರೆ. ಆ ಟೆಂಡರ್ ಅನ್ನು ಕೂಡಲೇ ರದ್ದುಗೊಳಿಸಬೇಕು ಎಂದರು. ಪ್ರತಿಭಟನೆಯಲ್ಲಿ ಕಮಲಮ್ಮ, ದುಗ್ಗಮ್ಮ, ವಿನೋದಬಾಯಿ, ಗೌರಮ್ಮ, ಜಿ ಬಸವರಾಜ್, ಸುರೇಶ್, ದೇವರಾಜ್ ಮತ್ತಿತರರು ಇದ್ದರು.
ನಾವು ಒಟ್ಟಿಗೆ ಏನ್ ತಿಂದ್ ಕೆಲಸ ಮಾಡೋಣ? ಈಗ ಈಗ ಹತ್ತೊಂಬತ್ತು ಸಾವಿರ ರೂಪಾಯಿ ಸಂಬಳ ಅಂತ ಹೇಳಿ ಈಗ ಐದ್ ಸಾವಿರ ಆರು ಸಾವಿರ ರೂಪಾಯಿ ಹಾಕಿದ್ರೆ ನಾವೇನ್ ಉಂಡ್ ಕೆಲಸ ಮಾಡೋಣ?
ಎಂಟು ಸಾವಿರ ಕಮ್ಮಿ ಮಾಡಿದ್ದಾರೆ.
ಎಂಟು ಸಾವಿರ ರೂಪಾಯಿ ಗಂಟ್ಲೆ ಕಮ್ಮಿ ಮಾಡಿದಾರ. ಯಾಕೆ ಹಿಂಗ ಆತಂದ್ರೆ ಸರ್ಕಾರದಿಂದಲೇ ಬಂದಾತ ಆದೇಶ ಅಂತ. ಮೊದ್ಲು ಆರು ತಿಂಗಳ ಸಂಬಳ ಕೊಟ್ನಲ್ಲ, ಗೊತ್ತಾಗ್ಲಿಲ್ಲ? ಏನ್ ತಿಂತಿದ್ದ? ಮಣ್ಣು ತಿಂತಿದ್ನಾ?
ಸರ್ಕಾರದನು
ಸರ್ಕಾರದವ್ರು ಮಣ್ಣು ತಿಂತಿದ್ರ? ಈಗ ಆರ್ ಈ ತಿಂಗಳಿದ್ದ ಕಮ್ಮಿ ಮಾಡಿದ,
ಐತಿ.
ಐದ್ ತಿಂಗಳಾತ್ ಬಂದಿಲ್ಲ.
ಈಗ ಒಂದ್ ತಿಂಗಳದ್ ಹಾಕಿದಾರ ಅದ್ರಾಗ.
ಸುಮ್ಮನಿರು, ಒಬ್ರು ಮಾತಾಡ್ದಾಗ ಗಲಿಬಿಲಿ ಮಾಡಬೇಡ.
ಎಲ್ಲ ಡಿ ಗ್ರೂಪ್.
ಎಲ್ಲಾ ಡೀಪ್ ಕುರ್ಕ್ಬೇಕು. ನಮಗ್ ಒತ್ತಾಯ, ನಮಗ್ ನಾ ಐದ್ ತಿಂಗಳ ಸಂಬಳ ಹಾಕ್ಬೇಕು.
ಹಳೆ ಸಂಬಳ ಏನಿತ್ತು ಅದೇ ಸಂಬಳ ಬರ್ಬೇಕು.
ಈಗ ನಮ್ಗೇನ್ ಅವ್ರು ಸಂಬಳ ಗೌರ್ಮೆಂಟ್ ನಿಂದ ಹೆಚ್ಚಿಗೆ ಆಗೈತೆ ಅಂತ ಕೊಟ್ಟಿದಾರ, ಆ ತರ ನಮಗ್ ಸಂಬಳ ಹಾಕ್ಬೇಕು ಅವ್ರು.
ಆದ್ರೆ ಕಡಿಮೆ ಮಾಡಂಗಿಲ್ಲ.
ಅದು ಕಮ್ಮಿ ಮಾಡಂಗಿಲ್ಲ. ನಾವು ಹೆಂಡ್ರು ಮಕ್ಕಳು ಎಲ್ಲರನ್ನ ಬಿಟ್ಟು ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸಾರ್ವಜನಿಕರ ಆಸ್ಪತ್ರೆ ಕೆಲಸ ಮಾಡ್ತಾ ಇದ್ದೇವೆ ನಾವು. H I V, H one one, T B ಪ್ರತಿ ಒಂದು ಮಾಡಿದ್ರೆ ನಾವು ಕೈಲಿ ಮುಟ್ಟಿ ಕೆಲಸ ಮಾಡ್ತೀವಿ. ನಮಗೀಗ ಅಧಿಕಾರ ಇಲ್ಲ ಅಂದ್ರೆ ನಮಗೆ ಹಸುವಾಗೈತಿ. ನಾವು ಹಸು ಮನುಷ್ಯನ ಕಿತ್ಕೊಂಡ್ ತಿನ್ನಂಗ ಆಗೈತಿ.
ಏನ್ ಮಾಡ್ತಿದ್ದಾರೆ? ಆರ್ ಸಾವಿರ ಐದ್ ಸಾವಿರ ಸರ್ಕಾರದಿಂದ ಆದೇಶ ಆದೇಶ ಆಗೈತೆ ಅಂತ ಹೇಳಿ ಆ ಕಮ್ಮಿ ಮಾಡಕ್ ಹಚ್ಚಾರೆ. ಅದಕ್ಕೆ ಸರ್ಕಾರ ಯಾಕೆ ನಡುವೆ ಬಂದು ಆದೇಶ ಮಾಡಿದ್ರು ಅಂತ ನಮ್ದು ಇದು. ನಮಗೆ ಯಾಕೆ ಸಂಬಳ ಕಮ್ಮಿ ಮಾಡಿದ್ರು? ನಾವ್ ಹೆಂಗ ಎಲ್ಲ ನಾವ್ ಹೆಂಗ್ ಮನೆ ಮಂತಾರ ನಡ್ಸೋದು? ನಾವ್ ಇದನ್ನ ನೆಚ್ಕೊಂಡು ನಾವೆಲ್ಲ ಜೀವನ ಮಾಡ್ತಿರೋದಲ್ಲ. ನಾವ್ ಒಂದ್ ಇನ್ನೂರೈವತ್ತು ಜನ ಇದೀವ್ರಿ. ಹಾ, ನಾವೆಲ್ಲ ಕಸ ಹೊಡೆಯೋರು, ನೆಲ ಒರ್ಸೋದು, ಬಾತ್ರೂಮ್ ತೊಳೆಯೋದು, ಪ್ರತಿಯೊಂದು ಕೆಲಸ ಮಾಡ್ಯಾರ ನಾವು ಎಲ್ಲ. ನಮ್ ನಾವ್ ನಾವಿದ್ರೆ ಹಾಸ್ಪಿಟ್ಲಾಗ ನಾವೆಲ್ಲ ಮಾಡ್ತಿರೋದು. ನೇರ ಪಾವತಿ ಇಲ್ರಿ, ನಮ್ ಕಾಂಟ್ರಾಕ್ಟ್ ಬೇಸಿಸ್. ಹಾ, ಇವತ್ತು ಅವ್ರು ಮಾಡಂದ್ರೆ ಮಾಡ್ಬೇಕು, ಹೋಗಂದ್ರೆ ಹೋಗ್ಬೇಕು. ಹ್ಮ್ ನಾವು ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ತಿದ್ವಿ, ಬರೀ ಕಾಂಟ್ರಾಕ್ಟ್ ಎಲ್ಲ ಮಾಡಿದ್ವಿ. ಯಾವ ಸರ್ಕಾರ ಬಂದಿಲ್ಲ, ಯಾರು ಬಂದಿಲ್ಲ, ನೇರ ನೇಮಕಾತಿನೂ ಮಾಡ್ತಿಲ್ಲ. ಎಲ್ಲ ಪೌರ ಕಾರ್ಮಿಕರಿಗೆ ಮಾಡ್ತಿದಾರೆ, ಅವರಷ್ಟೇ ಕೆಲಸ ಮಾಡ್ತಾ ಇರೋದು. ಈಗ ಹತ್ತೊಂಬತ್ತಿತ್ತು, ಈಗಾಗಲೇ ಕಮ್ಮಿ ಮಾಡಿದಾರ್ರಿ. ನಾಲ್ಕು ಐದು ಸಾವಿರ ಐದೈದು ಸಾವಿರ ಕಮ್ಮಿ ಮಾಡಿದಾರ್ರಿ ನಮಗೆ. ಹಾ, ಬ್ಯಾಲೆನ್ಸ್ ಐದು ತಿಂಗಳದೈತ್ರಿ. ಹ್ಮ್ ಈಗ ಒಂದ್ ತಿಂಗಳದ್ ಹಾಕಿದಾರೆ, ಅದ್ರಾಗ ಸ- ಸರ್ಕಾರ ಹೇಳೈತೆ ಕಮ್ಮಿ ಮಾಡ್ತೀವಿ ಅಂತೇಳಿ ಕಮ್ಮಿ ಮಾಡಿದ್ದಾರೆ.